மஸ்கா ஒன் ஏட் கே ஃபிஃப்டி ஃபிஃப்டி ஐயா ஐயா ముకి ఆంటు హిరు ఎల్ 50 ఫిఫ్టీ <50. laughs> <laughs> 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 <laughs>

ಯೋ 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 ಕಮಂಗಿ ನನ್ ಮಗನೇ ಏನ್ ಮಾಡ್ತಿದ್ಯಾ ಸೌದೆ ಹೊಡಿತಾ ಇದ್ದೀನಿ ಸೌದೆ ಮೇಲೆ ಹಾಳಾಗೋಯ್ತು ಕಳ್ಳ ಕೆಳಗ್ ನೋಡ್ ಕಳ್ಳ ಕೆಳಗೆ ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು ಇನ್ ಇಡೀ ದಿವ್ಸ ಏನ್ ಕಾದೋಯ್ತು ನನ್ಗೆ ಏಯ್ ನೀನೇನ್ ಅವ್ನ್ ನೋಡ್ ಹಂಗ್ ಹೊಲಿತಾ ಇದ್ಯಾ ನಡಿವಳಿಕೆ ನಡಿವಳಿಕೆ ಏನ್ರ ಅದು ಲಾಡಿ ಕಿತ್ತಾಗಿತ್ತು ಪಿನ್ ಹಾಕಿದ್ದೆ ಓಡಿಯೋ ಟೆನ್ಶನ್ ಅಲ್ಲಿ ನನಗ್ ದಷ್ಟ ಕೊಟ್ಟಿಗೆ ಇನ್ನು ಯಾರ್ಯಾರ ಕೊಟ್ರು ನಮ್ಮೂರಿನ್ ಜನರಲ್ಲ ನೋಡ್ಬಿಟ್ರು ನೀನ್ ಜನ್ಮ ಕಲ್ಲಾಕ್ ಹೋಗ ನೀನ್ ಸೌದೆ ಹೊಡ್ದಿ ಸಾಕು ಮರೆಯದಿದ್ದ ಪಂಚರಾಗಿ ನಡಿಯೋ ನಡಿಯೋ ಆಗಿ ಉಡ್ಬೇಕಾಗಿತ್ತು ಬಾರಯ್ಯ ಬಸವಯ್ಯ ಮುಖವು ತೋರಯ್ಯ ಹಗ್ಲು ಇರುಳು ನಿಮ್ಮ ಧ್ಯ ಮಾಡುವೆನ ರಗಪಾ ಬಾಬಾ ನಮಸ್ಕಾರ ಬುದ್ಧರ ಎಲ್ಗೋ ಜಬ್ಬು ಸವಾರಿ ಇಲ್ಲೇ ಸಿನಿಮಾ ಅಲ್ಲ ಬುದ್ಧಾರ ಇವೆಲ್ಲ ನಿನ್ ಮಕ್ಳಯ ಇಷ್ಟೇ ಬುದ್ಧರ ಆರೇ ಮಕ್ಕಳು ಅಯ್ಯೋ ಬಾಳ ಕಷ್ಟ ಪಟ್ಟಿದ್ಯಾ ಬಿಡು ಈ ಆರ್ ಜನ ಮಕ್ಕಳಲ್ಲಿ ಇವ್ರ ಹುಟ್ಟಿರೋ ಮೂರು ಬೇರೆ ಹುಟ್ಟಿರೋ ಮೂರು ಏನಂದ್ರೆ ಎಲ್ಲಾ ಬೇಕು ನಾನು ಮಗನೇ ಕುಡ್ಕನಾದ್ರು ಸರಿ ಕಳ್ಳನಾದ್ರು ಸರಿ ಗಂಡನೇ ನಾನು ದೇವರ ತಿಳ್ಕೊಂಡು ಸಂಸಾರ ಮಾಡ್ತಿರೋ ನಾನು ಹೆಂಡತಿಗೆ ಚಡಾಡ್ತೇನೆ ಇನ್ನು ಇವನಾದ್ರೂ ಪೋಲಿದನ ಇದ್ದಂಗೆ ಎಡ್ಕೆ ಬಲ್ಕೆ ಮೇಯ್ತಾನೆ ಅಂದ್ರೆ ನಂಬೋದು ಪಾಪ ಆ ತಾಯಿ ಶ್ರೀರಾಮ್ಚಂದ್ರ ನೆಂಟ್ ಸೀತಾಪಾತ ಇದ್ದಂಗೆ ಆ ತಾಯಿ ನೆನ್ತೇನು ನಾನು ಹಂಗಲ್ಲ ಹೇಳಿದ್ದು ಇನ್ನಂಗೆ ಇವ್ರ್ ಹುಟ್ಟಿರೋ ಅಂದ್ರೆ ಇವ್ರ ಮನೇಲೇ ಇದ್ಕೊಂಡು ಇವರ ವಂಶನ ಬೆಳಗೋ ಗಂಡು ಮಕ್ಕಳು ಅಂತ ಅರ್ಥ ಬೇರೆಯವ್ರ್ ಹುಟ್ಟಿರೋ ಅಂದ್ರೆ ಮದ್ವೆ ಆಗಿ ಬೇರೆ ಮನೆಗೆ ಹೋಗಿ ಆ ಮನೆ ನಂದಾದೀಪ ಬೆಳಗೋ ಹೆಣ್ಣು ಮಕ್ಕಳು ಅಂತ ಬರ್ಲಾ ನಡೆ ಹೋಗ್ತ ನನ್ ಮಗನ್ ತಗೊಂಬಂದು ಅದ್ರ ಬದಲು ನೇರವಾಗಿ ಮೂರ್ ಹೆಣ್ಣು ಮೂರ್ ಗಂಡು ಅನ್ನಕ್ಕೆ ರೋಗ ಹಿಂಗ ಹೇಳಿದ್ರು ಅಂದ್ರೆ ಹಂಗೇಳಿದ್ರು ಒಂದೇ ನೀವೇನೋ ಬುದ್ಧಿವಂತರು ಅಂತ ಹೇಳಿದೆ ನೀನ್ ಈ ತರ ಮಗ ಅಂತ ಯಾವ್ ನನ್ಮಗ್ ಗೊತ್ತು ನೀವು